ನಮಸ್ಕಾರ ಫ್ರೆಂಡ್ಸ್, Hithaloka ಚಾನಲ್ಗೆ ಸ್ವಾಗತ. ನಾನು ಇವತ್ತು dharmasthala ದ ಪುಣ್ಯಕ್ಷೇತ್ರ ಮತ್ತು ಅದರ ಅನ್ನಪ್ರಸಾದದ ಸ್ಥಳ ಮಹಿಮೆ ಬಗ್ಗೆ ನಿಮ್ಮ ಹತ್ರ ಹಂಚ್ಕೋಬೇಕಂತ ಇದ್ದೀನಿ. ಅದರ ಪವಾಡ ಅಂತೂ ತುಂಬಾ. ನಾವು dharmasthala ಕ್ಕೆ ಹೋಗೋರು ಮಂಗಳೂರಿಂದ ಕೂಡ ಹೋಗ್ಬೋದು. ಮಂಗಳೂರಿಂದ ಬೆಂಗಳೂರಿನಲ್ಲಿ ಹೆದ್ದಾರಿ ಇದೆ, ಹೈವೇ ಇದೆ, ಆ ಕಡೆಯಿಂದ ಕೂಡ ಹೋಗ್ಬೋದು. ಈ ಕಡೆ ದಾವಣಗೆರೆ ಸೈಡಿಂದ ಹೋಗೋರು ಶಿವಮೊಗ್ಗ ಮತ್ತು ಆಗುಂಬೆ ಘಾಟ್ ಅಥವಾ ಚಾರ್ಮುಡಿ ಘಾಟಿಂದ ಕೂಡ ನಾವು dharmasthala ಕ್ಷೇತ್ರವನ್ನು ತಲುಪೋದು. dharmasthala ವು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿಗೆ ಹತ್ತಿರ ಆಗುತ್ತೆ. ಅದು ಉಜಿರೆ ಹತ್ತಿರ ಇದೆ. ಉಜಿರೆಯಿಂದ ಒಂದು 10 ಕಿಲೋಮೀಟರ್ ಆಗುತ್ತೆ dharmasthala ಕ್ಷೇತ್ರವು. dharmasthala ವನ್ನು ಮೊದಲಿನಿಂದ ಅದನ್ನು ಕುಡುಮ ಎಂದು ಕರೀತಿದ್ರು, ಈಗ ಅದನ್ನು dharmasthala ಅಂತ ಕರೀತಾರೆ. dharmasthala ದಲ್ಲಿ ಶ್ರೀ ಮಂಜುನಾಥ ಸ್ವಾಮಿಯವರು ನೆಲೆಸಿದ್ದಾರೆ. ಅವನ ಮಹಿಮೆ ತುಂಬಾ. ಇಲ್ಲಿ ದಿನಾನೂ ಕೂಡ ಲಕ್ಷಾಂತರ ಜನ ಭೇಟಿ ಕೊಡ್ತಾರೆ. ಅವನ ಪವಾಡವನ್ನು ಹೇಳಲು ಸಾಧ್ಯವೇ ಇಲ್ಲ. ಅಲ್ಲಿ dharmasthala ದಲ್ಲಿ netravati ನದಿ ಹರಿಯುತ್ತೆ. ಈ netravati ನದಿಯಲ್ಲಿ ಸ್ನಾನದಲ್ಲಿ ಮಿಂದು ನಾವು ದೇವಸ್ಥಾನಕ್ಕೆ ಭೇಟಿ ಕೊಡ್ತೀವಿ. ದೇವರನ್ನು ದರ್ಶನ ಪಡೆಯಲು 6ರಿಂದ 8 ತಾಸಂತೂ ಬೇಕು. ನಾವು dharmasthala ದಲ್ಲಿ ಉಳ್ಕೊಳ್ಳಲು ನಮಗೆ ಲಾಡ್ಜ್ಗಳಿದ್ದಾವೆ. ಅಲ್ಲಿ ದೇವಸ್ಥಾನದ ಲಾಡ್ಜ್ಗಳೇ ಇದ್ದಾವೆ. ಅದರಿಂದ ಅದು ನಮಗೆ ಕಡಿಮೆ ದರದಲ್ಲಿ ನಮಗೆ ಸಿಗುತ್ತದೆ. ಸಾಕೇತು, netravati ಅಂತ ತುಂಬಾ ಲಾಡ್ಜ್ಗಳಿದ್ದಾವೆ. ಇಲ್ಲಿ ನಮಗೆ ಸಣ್ಣ ಪಾಪು ಅಥವಾ ಹಿರಿಯರಿದ್ದರು ಅಂದರೂ ಕೂಡ ನಮಗೆ dharmasthala ದಲ್ಲಿ ಒಳಗಡೆಗೆ ನೇರವಾಗಿ ಎಂಟ್ರಿ ಕೊಡ್ತಾರೆ. ಅದು ಒಂದು ಇದರಲ್ಲಿ ತುಂಬಾ ತುಂಬಾ ಸಹಾಯವಾಗುತ್ತೆ. ಹಾಗಾಗಿ ಇಲ್ಲಿರೋ ಧರ್ಮಾಧಿಕಾರಿಗಳಿಗೆ ನಾವು ಧನ್ಯವಾದಗಳು ಹೇಳ್ತೀನಿ. ನಮ್ಮ ಮನೇಲಿ ಸಣ್ಣ ಪಾಪು ಇರೋ ಕಾರಣ ನಮಗೆ ಜಲ್ದಿನೇ ಒಳಗೆ ಬಿಟ್ಟರು. ಸೊ ಇದು ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಗಡೆ ಅವರ ಮನೆ. ವೀರೇಂದ್ರ ಹೆಗ್ಗಡೆ ಅವರೇ ಈ dharmasthala ವನ್ನು ನೋಡ್ಕೊಳ್ತಾ ಇರೋದು. ಅವರೇ ಎಲ್ಲರೂ ಇದರ ಸಂಸ್ಥಾಪಕರು. ನೋಡ್ರಿ, ತುಂಬ ಏನೋ ಬೇಸಿಗೆ ಕಾಲ ರಜೆ ಇರೋ ಕಾರಣ ಮತ್ತು ಫ್ರೀ ಬಸ್ ಇರೋ ಕಾರಣ ತುಂಬಾ ರಶ್ಶಿಂದ ಕೂಡಿದೆ. ತುಂಬ ರಶ್ಶಿಂದ ಕೂಡಿದೆ. ಧರ್ಮಾಧಿಕಾರಿಗಳು ಎಲ್ಲರಿಗೂ ಸಹಾಯವಾಗಲೆಂದು ಈ ಥರ ಪರದೆ ಕೂಡ ಹಾಕಿ ನಮಗೆ ರೆಸ್ಟ್ ಬಿಸಿಲಾಗಬಾರ್ದು, ಮಳೆನೂ ಕೂಡ ಆಗಬಾರ್ದು ಅಂತ ಈ ಥರ ಎಲ್ಲ ಜನರುಗಳಿಗೆ ಸಹಾಯವಾಗಲೆಂದು ಈ ಥರ ನಮಗೆ ಸಹಾಯ ಮಾಡಿದ್ದಾರೆ. ಇಲ್ಲಿ ಪಾರ್ಕ್ ಕೂಡ ಇದೆ. ಈ ಪಾರ್ಕಲ್ಲೂ ಕೂಡ ನಾವು ಉಳ್ಕೋಬೋದು. ಒಂದು ದೊಡ್ಡ ಹಾಲ್ ಕೂಡ ಇದೆ. ದೊಡ್ಡ ಹಾಲಲ್ಲೂ ನಾವು ಇದನ್ನು ಸ್ಟೇ ಆಗ್ಬೋದು. ಮತ್ತು ಇಲ್ಲಿ ಲಗೇಜ್ ರೂಮ್ ಇದೆ. ಅದು ನಾನು ನಿಮಗೆ ತೋರಿಸಿಲ್ಲ, ಬಟ್ ಲಗೇಜ್ ರೂಮ್ ಇದೆ. ನೀವು ಆ ಲಗೇಜ್ ರೂಮಲ್ಲಿ ಕೂಡ ನಮ್ಮ ಸಾಮಾನುಗಳನ್ನ ಇಟ್ಬಿಟ್ಟು ನೀವು ಕೀ ಇಸ್ಕೊಂಡು ಹೋಗ್ಬೋದು. ನೀವು ಅಲ್ಲೂ ಕೂಡ ಸ್ಟೇ ಆಗ್ಬೋದು. ನಿಮಗೇನಾರ ಈ ಲಾಡ್ಜ್ಗಳಲ್ಲಿ ಅಥವಾ ನಿಮಗೆ ರೂಮ್ ಸಿಗಲಿಲ್ಲ ಅಂದರೆ ನಾವು ಅಲ್ಲೂ ಕೂಡ ಇರಬಹುದು. ನೋಡಿರಿ, ಇಲ್ಲಿ ಅನ್ನಪ್ರಸಾದದ ಮಹಿಮೆ ಬಗ್ಗೆ ಹೇಳಬೇಕಂದ್ರೆ ನಮಗೆ ಒಂದು ಹೆಣ್ಣು ಪಾಪು ಇದೆ. ನೆಕ್ಸ್ಟು ಇನ್ನೊಂದು ಪಾಪು, ಗಂಡಾಗಲಿ ಅಥವಾ ಹೆಣ್ಣಾಗಲಿ ಯಾವ್ದಾರ ಆಗಲಿ ಒಟ್ಟು ಚೆನ್ನಾಗಾಗಲಿ ಅಂತ ದೇವರ ಹತ್ರ ಬೇಡ್ಕೊಂಡು ಹೋಗಿದ್ವಿ. ದೇವರ ದಯದಿಂದ ನಮಗೆ ಮಂಜುನಾಥ ಸ್ವಾಮಿನೇ ಅಥವಾ ಗಂಡು ಪಾಪುನೇ ನಮಗೆ ಹುಟ್ಟಿದ್ದಾನೆ. ನಮಗೆ ಯಾವುದಾದ್ರೂ ಓಕೆ ಇತ್ತು. ಆದರೂ ಕೂಡ ಈ ಥರ ಪಾಪು ಚೆನ್ನಾಗಾಗಲಿ, ಪಾಪು ಅಷ್ಟೇ ಎಲ್ಲ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಹೋಗಿದ್ವಿ. ಅದೇ ಥರ ನಮಗೆಲ್ಲನೂ ಕೂಡ ಒಳ್ಳೇದಾಗ್ತಿದೆ. ನಾವು ಅಂದ್ಕೊಂಡೋಗಿ ಈ ಥರ ನೆಲದ ಮೇಲೆ ಊಟ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ಪ್ರತಿ ಸತಿ ನಾವು ಹೋದಾಗೂ ಕೂಡ ನೆಲದ ಮೇಲೆ ಊಟ ಮಾಡೋದು. ನೋಡಿರಿ, ಅಲ್ಲಿ ಫಸ್ಟು ನಮಗೆ ಸ್ವೀಟ್ ನೀಡ್ತಾರೆ ಅಥವಾ ಪಾಯಸ ಅನ್ನ ಪ್ರಸಾದ ನೀಡ್ತಾರೆ. ಅದಾದಮೇಲೆ ಒಂದು ಪಲ್ಯ, ಅಲ್ಲಿ ಸಿಗುವಂಥ ಹಣ್ಣಿನಿಂದಲೇ ನಮಗೆ ಪಲ್ಯ ಮಾಡಿರ್ತಾರೆ. ಸೊ ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಅದಾದಮೇಲೆ ಅನ್ನಕ್ಕೆ ನಮಗೆ ತಿಳಿ ಸಾರು ನೀಡ್ತಾರೆ. ಆ ತಿಳಿ ಸಾರಂತೂ ನೀವು ತುಂಬಾ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಸೊ ಈ ಥರನೇ ನೀವು ನೆಲದ ಮೇಲೆ ಊಟ ಮಾಡಿದರೆ ನಿಮ್ಮ ಜೀವನದಲ್ಲಿ ಆಗುವ ಪವಾಡವನ್ನು ನೀವೇ ನೋಡಿ ತುಂಬಾ ಆಶ್ಚರ್ಯವಾಗುತ್ತೆ. ಆಮೇಲೆ ನಿಮ್ಮ ಜೀವನದಲ್ಲಿ ಏನಾರ ಕಷ್ಟ ಏನಾರ ಇತ್ತು ಅಂದರೆ ನೀವು dharmasthala manjunatha swamyಗೆ ಹರಕೆ ಕಟ್ಕೊಂಡು ಈ ಥರ ನೆಲದ ಮೇಲೆ ಊಟ ಮಾಡ್ತೀವಿ ಅಂತ ಅಂದ್ಕೊಂಡ್ರಿ ಅಂದರೆ ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆನೇ ನೀವೇ ನೋಡಿ ಆಶ್ಚರ್ಯ ಆಗುತ್ತೆ. ಹಾಗಾಗಿ ಇಲ್ಲಿ ಲಕ್ಷಾಂತರ ಜನಕ್ಕೆ ಮೂರೊತ್ತು ಕೂಡ ಊಟವನ್ನು ಕೊಡ್ತಾರೆ. ಯಾರಿಗೂ ಕೂಡ ಇಲ್ಲ ಅನ್ನಲ್ಲ, ಎಲ್ಲರೂ ಕೂಡ ಇಲ್ಲಿ ಆರಾಮಾಗಿ ಎಷ್ಟು ಬೇಕಷ್ಟು ಊಟ ಮಾಡ್ಬೋದು. ಬೆಳಗ್ಗೆನೂ ಮಧ್ಯಾಹ್ನ ಕೂಡ ಊಟ ಇರುತ್ತೆ, ಮಧ್ಯಾಹ್ನ 1ರಿಂದ 3 ಇರುತ್ತೆ. ಮತ್ತು ರಾತ್ರಿ ಕೂಡ ಅದೇ 7 ಗಂಟೆಯಿಂದ 10 ಗಂಟೆ ತನಕನೂ ನಮಗೆ ಊಟದ ಸೌಲಭ್ಯವನ್ನು ವೀರೇಂದ್ರ ಹೆಗ್ಗಡೆಯವರು ಮಾಡಿದ್ದಾರೆ. ನಮಗೇನು ಊಟದ ಸಮಸ್ಯೆನೇ ಇರೋದಿಲ್ಲ ಇಲ್ಲಿ ಬಂದ್ವಿ ಅಂದರೆ. ಇಲ್ಲಿ ಆಮೇಲೆ ಇಲ್ಲಿ ಆಗೋ ಪವಾಡಗಳನ್ನ ನೀವು ನೋಡಿದರೆ ನಿಮ್ಮ ಜೀವನದಲ್ಲಿ ನೀವು ನೋಡಿದರೆ ಅಂದರೆ ತುಂಬಾ ಆಶ್ಚರ್ಯವಾಗುತ್ತೆ. ಸೊ ಈ ಥರನೇ ನೀವು ಕೂಡ dharmasthala ಕ್ಷೇತ್ರಕ್ಕೆ ಭೇಟಿ ಕೊಡ್ರಿ, ನೋಡ್ರಿ. ಆಯಿತು ಅಂದರೆ ನೀವು ತಟ್ಟೆಯಲ್ಲೂ ಕೂಡ ಊಟ ಮಾಡಬಹುದು, ಅಥವಾ ಈ ಥರ ನಿಮ್ಮ ಅಂದ್ಕೊಂಡ್ರೆ ಏನಾರ ಅಂದ್ಕೊಂಡೋಗಿ, ಅಥವಾ ಹರಕೆ ತುಲಾಭಾರ ಸೇವೆ ಯಾವುದರ ಸೇವೆಗಳು ಕೂಡ ನಾವು ಇಲ್ಲಿ ಕೊಡ್ಬೋದು. ಇದು ತುಂಬಾ ದೊಡ್ಡ ಪುಣ್ಯಕ್ಷೇತ್ರವಾಗಿದೆ. ಇಲ್ಲಿ ಮೋದಿ ಕೂಡ ಭೇಟಿ ಕೊಟ್ಟಿದ್ದಾರೆ. ನೀವು ಕೂಡ ಒಂದ್ಸತಿ ಭೇಟಿ ಕೊಡ್ರಿ. ನನ್ನ ಚಾನಲ್ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.